ಅಂದ್ರೆ ಕ್ಯಾಬಿ ನೈ ಕುಚ್ ಬಿ ನೈ.
ಹಿಂದಿ ಬರುತ್ತಾ ನಿಂಗೆ? ತಮ್ಮಿ ಚಾನ್ ಅಪ್ಪು ಚಾನ್.
ಫಸ್ಟ್ ನಮ್ಮನ್ನ ದಾಟ್ಕೊಂಡು ಒಳಗ್ ಬರ್ಬೇಕು ಅವನು.
ನಿಮ್ಮಂದು ಆಟಕ್ಕಾಗಲ್ಲ ಬಿಡಿ.
ಎಲ್ಲ
ದಾಟ್ಕೊಂಡು ಮೀನ್ಸ್
ಪರ್ಫೆಕ್ಟ್ ಸೂಟ್ ಆಗುತ್ತೆ.
ಶೂರ್ಪನಖಿ ನಿಂಗ್ ಗೊತ್ತಾ, ಆ ರಾವಣ ಹೆಂಗ್ ಸತ್ತ?
ಹಾಂ,
ತೆಗೆದ್ರು.
ಹೀಗೆ ಕೂತಿರ್ತಾರೆ.
ಹಿಂಗೆ ಹಿಂಗೆ ಕುತ್ಕೊಳ್ಳೋದು, ಸ್ಟೇರಿಂಗ್ ಹಿಂಗೆ ಇಟ್ಕೊಂಡು. ಆಮೇಲೆ ಗೇರ ಪಾರ್ಟ್ ಹಾರ್ಟ್, ಇದೊಂದು ಹಾಫ್ ಪಾರ್ಟ್. ಇದು ಅಪ್ಪು, ಇದು ಪಪ್ಪು.
ಬೈಲೆ
ಬೇಡ ಬೇಡ ಇರಿ.
ಬೈಲೆ.
ಅಮ್ಮ ಸೀರೆ ಹರಿದೋಗಿದೆ. ಅಮ್ಮ ಇದು ತೋರ್ಸಿ, ಸೀರೆ ತೋರ್ಸಿ ಅಮ್ಮ, ತೋರ್ಸಿ. ಗ್ಯಾಪಲ್ಲಿ.
ಕಂಟಿನ್ಯೂಟಿ ಕಂಟಿನ್ಯೂಟಿ ಅಂತ ಹೇಳ್ಬೇಕು ನಾಳೆ
ಬಾರಿಣಿ
ಹ್ಞೂ.
ವಸಂತ.
ಇಲ್ಲಿ.
ಬೋರ್ನಿಂದ ತೆಗೆದ್ಬಿಟ್ಟೆ ಗುರು. ನಾನು ನೋಡಿದ ಎರಡನೇ ವೀರ,
my daughter, ನನ್ನ ಮಗಳ ಮೇಲೆ ಕಣ್ಣು ಹಾಕಿದವರೆಲ್ಲ ಕಣ್ ಕಿತ್ಬಿಡ್ತೀನಿ.
ನಾನು ನೋಡಿದ ಎರಡನೇ
ಹೆಂಗೆ ನಮ್ಮಪ್ಪ ಸ್ಟ್ರಾಂಗ್ ಗುರು
ಎಲ್ಲ ಎಲ್ಲ ಕೊಡಿಸುವ ಎರಡನೇ ಅಪ್ಪ
ನನ್ನ ಮಗಳ ಮೇಲೆ ಕಣ್ಣು ಹಾಕೋರು
ಇವನು.
ಇವನು.
ನೀವು ಇದಿರಲ್ಲ. ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಒಂದಷ್ಟು ಜನ.
ಬಾಗಿಲು ಹೋಗ್ಬಿಟ್ಟು ನೀನೇ ಕೇಳ್ಕೊಂತೀನಿ.
ಇವರು ವಸಂತು,
ನಾನು ಇಲ್ಲೇ
ಹಾಂ.
ಇವರು ನನ್ನ ಪಪ್ಪು.
ಹ್ಞೂ.
ಆಯ್ತಾ?
ಹ್ಞೂ.
ಸೀರಿಯಲ್ ಅಲ್ಲಿ ಮಾತ್ರ ನನ್ನ ಮಾವ, ರಿಯಲ್ ಲೈಫಲ್ಲಿ ನನ್ನ ಪಪ್ಪು.
ಹೌದಾ?
ಇವರು ನನ್ನ ಅಪ್ಪು.
ಅಪ್ಪು ಅಂದ್ರೆ ಆನೆ,
ಏನ್ ಮೇಡಮ್ ಗುರ್ತ್ ಏನೋ ಅಪ್ಪ ಅಂದ್ರೇನು?
ಅಪ್ಪು ಅಂದ್ರೆ ಆನೆ.
ಇಲ್ಲ, ಅಪ್ಕೊಳ್ಳೋಷ್ಟು ಪ್ರೀತಿ ಇದೆ ಅವ್ರ ಮೇಲೆ ಯಾವಾಗ್ಲೂ,
ನನ್ನೇ ಕಣೋ ಕರೆಕ್ಟ್, ನನ್ನನ್ನೇ ತೋರ್ಸು.
ಅಷ್ಟು ಲವ್ ಅವ್ರ ಮೇಲೆ.
ನಂಗೂ ಅಷ್ಟೇ, ಅವಳು ಅಂದ್ರೆ ಇಷ್ಟು ಇಷ್ಟ, ಆ ಅಣ್ಣ ಅಂದ್ರೆ ಇಷ್ಟಿಷ್ಟ, ಇಷ್ಟು. ಆ ಅಣ್ಣ ಅಂದ್ರೆ ಇಷ್ಟಿಷ್ಟ,
ಅಣ್ಣನ ಅವ್ರ ಯಜಮಾನ್ರು.
ಇವಳು ಅಂದ್ರೆ ಇಷ್ಟಿಷ್ಟ. ಅದ ಅಣ್ಣನೇ. ಅಯ್ಯೋ ನನ್ ಪ್ರಾಣ.
ಅಂದ್ರೆ ನಮ್ದೇನ್ ಗೊತ್ತಾ, ರಿಯಲ್ ಲೈಫ್ ಬೇರೆ, ಸೀರಿಯಲ್ ಲೈಫ್ ಬೇರೆ, ರೀಲು ರಿಯಲು ಬೇರೆ.
ರಿಯಲ್ ಲೈಫ್ ಬೇರೆ.
ಇವಾಗ ಸೀರಿಯಲ್ ಅಲ್ಲಿ ನಮ್ ಶೀಲು ಮ್ಯಾಮ್ಗೆ ನಮ್ಮ ಮಾವ ಗಂಡ ಆಗ್ಬೇಕು, ಆದ್ರೆ ರಿಯಲ್ ಲೈಫಲ್ಲಿ ಇವರಿಬ್ರು ಅಣ್ಣ ತಂಗಿ ಈ ತರ.
ಹ್ಮ್
ಓ.
ಹ್ಮ್
ಇವಾಗ ನಂಗೆ ಸೀರಿಯಲಲ್ಲಿ ನಮ್ಮ ಮಾವ ನಂಗೆ ಕಂಡ್ರೆ ಉರ್ದು ಬೀಳ್ತಿರ್ತಾರೆ, ಆಗೋಲ್ಲ ಅವಳನ್ನ ಮನೆಯಿಂದ ಆಚೆ ಹಾಕು ಅಂತಾರೆ. ಅಕಸ್ಮಾತ್ ಅವ್ರೇನ ಒಂದ್ ದಿವಸ ನೋಡಿಲ್ಲ ಅಂದ್ರೂ ಈ ಮನುಷ್ಯ ನನ್ನ ನೋಡಿಲ್ಲ ಅಂದ್ರೆ ಊಟ ಮಾಡಲ್ಲ.
ಹ್ಮ್.
ಅದಕ್ಕೆ ಏನ್ ಗೊತ್ತಾ, ಭೂಮಿಗೆ ಯಾವಾಗ್ಲೂ ಫೇವ್ರೇಟ್. ಇದೊಂದು ಹಾಫ್ ಪಾರ್ಟ್ ಹಾರ್ಟ್, ಇದೊಂದು ಹಾಫ್ ಪಾರ್ಟ್. ಇದು ಅಪ್ಪು, ಇದು ಪಪ್ಪು.
ಬೈಲೆ
ಬೇಡ ಬೇಡ ಇರಿ.
ಬೈಲೆ.
ಅಮ್ಮ ಸೀರೆ ಹರಿದೋಗಿದೆ. ಅಮ್ಮ ಇದು ತೋರ್ಸಿ, ಸೀರೆ ತೋರ್ಸಿ ಅಮ್ಮ, ತೋರ್ಸಿ. ಗ್ಯಾಪಲ್ಲಿ.
ಕಟ್ಬಿಟ್ಟೆ ಅಂತ ಹೇಳ್ಬೇಕು ನಾಳೆ
ಬಾರ ಇಲ್ಲಿ.
ಹಾಂ.
ವಸಂತ ಅಣ್ಣ.
ಇಲ್ಲಿ ನಿಮ್ಮ ಡಿಪಾರ್ಟ್ಮೆಂಟಲ್ಲಿ ಯಾರೋ ಒಬ್ಬ ದುರ್ಗದ ರೌಡಿ
ಇದು ಒಳಗಿನ ಕಡೆ ಇದೆ.
ಹ್ಞೂ.
ನನ್ನ ಮಗಳಿಂದ ಬಿದ್ದವನೆ, ಅವ್ನಿಗೆ ಹೇಳ್ಬಿಡು, ಇಲ್ಲ ಹಂಗೆ ಎತ್ತಿಟ್ಬಿಡ್ತೀನಿ.
ನಮ್ಮ ಪಪ್ಪುನೇ ನನಗೆ ಗಂಡು ನೋಡ್ತಾರಂತೆ.
ಅರಿವಿರ್ಲಿ, ಫಸ್ಟು ಅವಳು ನೋಡಕ್ ಬಂದಾಗ ಫಸ್ಟ್ ನಮ್ಮನ್ನ ದಾಟ್ಕೊಂಡು ಒಳಗ್ ಬರ್ಬೇಕು
ಅವರು ಅವ್ರ ಊರ್ದು.
ನಿಮ್ಮಂದು ಆಟಕ್ಕಾಗಲ್ಲ ಬಿಡಿ.
ಅಯ್ಯೋ,
ಅಲ್ಲ,
ದಾಟ್ಕೊಂಡು ಮೀನ್ಸ್ ನಾವು ಓಕೆ, ಭೂಮಿ ಓಕೆ, ಒಂದ್ಸಲ ಹುಡ್ಗನ ಜೊತೆ ಮಾತಾಡ್ಬೋದು, ಡೇಟಿಂಗ್ ಮಾಡ್ಬೋದು ಅಂದ್ರೆ ಅಷ್ಟೇ ಭೂಮಿ ಹ್ಞೂ ಅನ್ನೋದು.
ಬ್ಲಾಕ್ ಅದು.
ಇಲ್ಲ ಅಂದ್ರೆ ಕ್ಯಾಬಿ ನೈ ಕುಚ್ ಬಿ ನೈ,
ಹಿಂದಿ ಬರುತ್ತಾ ನಿಂಗೆ? ಅಮ್ಮಿ ಜಾನ್ ಅಬ್ಬು ಜಾನ್ ಬುಲಾರೆ ಇದರ.
ಕ್ಯಾಬಿ ನೈ ಕುಚ್ ಬಿ ನೈ.
ಮುಚ್ಚು ಮುಚ್ಚು ಮುಚ್ಚು.
ಅಮ್ಮಿ ಜಾನ್ ಅಬ್ಬು ಜಾನ್ ಬುಲಾರೆ ಅಂತ ಹೇಳು.
ಅಮ್ಮಿ ಜಾನ್ ಅಬ್ಬು ಜಾನ್ ಬುಲಾರೆ ಬುಲಾರೆ ಏನದು ಹಂಗಂದ್ರೆ?
ಬೊಲೆರೋ ಬೊಲೆರೋ ಅನ್ಬೇಡ.
ಏ ಹೇಳಣ್ಣ, ಏನನ್ನ ಹೇಳ್ಬಿಟ್ಟಿ ಆಮೇಲೆ.
ಅಲ್ಲ, ಅವರಿಬ್ರು ಅಣ್ಣ ತಂಗಿ, ನಿಮಗೆ ಅವ್ರ ತಂದೆ ತಾಯಿನ?
ಇಲ್ಲ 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 ಇಲ್ಲ, ನನಗೆ ಶೀಲು ಮ್ಯಾಮ್
ಹಾಂ
ಆ ರಿಲೇಷನ್ ಬೇರೆ ಅದು,
ಶೀಲು ಮ್ಯಾಮೇ, ಶೀಲು ಮ್ಯಾಮ್ ಶೀಲು ಮ್ಯಾಮೇ,
ಹಾಂ ಹಾಂ
ಆ ರಿಲೇಷನ್ ಬೇರೆ. ನಮ್ಮ
ಅದು ಬೇರೆ.
ಹ್ಞೂ
ಇವಳಮ್ಮ ಅಲ್ಲಿ ಬೆಳಗಾಮಲ್ಲಿದ್ದಾಳೆ.
ಹಾ, ನನ್ನಮ್ಮ ನನ್ನ ಪಪ್ಪು ಇವರು, ನನ್ನ ಮಮ್ಮು ಅಲ್ಲಿದ್ದಾರೆ.
ಈ ಚಾಪ್ಟರ್ ಬೇರೆ. ಇದು ಡಪ್ಪು
ಇದು ಅಪ್ಪು
ಅಪ್ಪು ಇದು
ಡಪ್ಪು ಡಪ್ಪು.
ಡಪ್ಪು ಡಪ್ಪು ಅಂತ. ಡಪ್ಪು.
ನನಗೆ ಒಂದು ಮಣ ಅಲ್ಲ ಹೆಸರಿಟ್ಟಿರೋದು ಆಯ್ತಾ? ನಾನು ಗೊತ್ತಲ್ಲ, ನಾನು ತಲೆ ಬೇರೆ ಒದ್ಕೊಂಡು
ನೋಡಿ, ಶೂರ್ಪನಖಿ ಥರ ಕಾಣಿಸ್ತಾರೆ ಅವಳಿಗೆ.
ಏಯ್!
ಇಲ್ವೇ ವಸಂತ, ಈಗ ಯಶು ಒಂದು ಸಿನಿಮಾ ಮಾಡ್ತಿದ್ದಾರೆ.
ಇದನ್ನೆಲ್ಲ ಹಾಕ್ಬೇಡವ.
ಹಾಂ ಹಾಂ
ಯಶು ಆ ಶೂರ್ಪನಖಿ ಕ್ಯಾರೆಕ್ಟರ್ಗೆ ಅಲ್ಲಿ ಕಾಜಲ್ ಅಗರ್ವಾಲ್ನ ಹಾಕೊಳ್ತಿದಾರಂತೆ.
ಏ ಭಿಕ್ಷುಕಿ ಪಾತ್ರ ಕೊಟ್ಬಿಟ್ಟಾರ ಕಣೋ ನಂಗೆ.
ಹಾಂ.
ನಾವು ಇವಳನ್ನ ರೆಫರ್ ಮಾಡ್ಬೇಕಂತ ಅನ್ಕೊಂಡಿದ್ದೀವಿ. ಶೂರ್ಪನಖಿಗೆ ಪರ್ಫೆಕ್ಟ್ ಸೂಟ್ ಆಗುತ್ತೆ.
ಶೂರ್ಪನಖಿ ನಿಂಗ್ ಗೊತ್ತಾ, ಆ ರಾವಣ ಹೆಂಗ್ ಸತ್ತ?
ಏ ಸುಮ್ಮನಿರು, ನೀನ್ ಬೇರೆ. ಏಯ್ ನಾನು ಶೂರ್ಪಣಕಿ ಥರ ಕಾಣಿಸ್ತಾ ಇದ್ದೀನ ಫ್ರೆಂಡ್ಸ್?
ಇಲ್ಲ.
ಎಷ್ಟು ಮುದ್ದಾಗಿ, ಎಷ್ಟು
ಕಾಣಿಸೋದೇನು ಇದೆಯಾ?
ಓ ಫ್ರೆಂಡ್ಸ್, ಹೆಂಗೋ ಕೇಳ್ತಿದಾರೆ ಗೊತ್ತಾ, ಎಲ್ಲ ಕೂದಲೆಲ್ಲ ಬಿಟ್ಕೊಂಡು ನಾನು ಶೂರ್ಪನಖಿ ತರ ಕಾಣಿಸ್ತಿದ್ದೀನಿ ಫ್ರೆಂಡ್ಸ್ ಅಂತೆ.
ಅವ್ರ ಗಾಡಿಲೇ ಹೋಗ್ತೀರಲ್ಲ ಈಗ? ಅವ್ರ ಗಾಡಿಲೇ ಹೋಗ್ತಾ ಇದ್ದೀರಲ್ಲ?
ಏ ಅಮ್ಮ ಏನು ಕೇಳ್ತಾರೆ
ನಾನು ಅಪ್ರತಿಮ
ಅಮ್ಮ
ಅವ್ರ ಗಾಡಿಲೇ ಹೋಗ್ತಾರಲ್ಲ ಈಗ?
ಸುಂದ್ರಿ. ಇಲ್ಲ, ನನ್ನ ಜೊತೆ ಹೋಗ್ತಾರೆ
ಅಲ್ಲ,
ಏ ಗಾಡಿ ಆರಾಮ್.
ನಾಳೆ ಬಾ.
ಅಲ್ಲಿ ನೋಡಲ್ಲಿ,
ಏ ಈ ಕಡೆ
ಏ ಸಂಗೀತ್,
ನಾನೇನಾದ್ರೂ ಮಾತಾಡಿದ್ನಾ?
ಕೈ.
ನನ್ನ ಮಗಳು ಮಾತಾಡಿದ್ರು.
ನಾಳೆ ಬೆಳಗ್ಗೆ 8 ಗಂಟೆ 7:30ಗೆ
ಶೀಲಾ, ಇವರು ನಮಕ್ ಹರಾಮ್ ಅಲ್ಲ, ಗಾಡಿ ಹರಾಮ್.
ಏ
ಗಡಿ ಆರಾಮ್,
ಅಮ್ಮ, ಹಂಗಂದ್ರೆ
ಹಂಗಂದ್ರೆ ಏನು? ಹಂಗಂದ್ರೆ ಏನಣ್ಣ?
ಶೀಲಾ ಶೀಲಾ, ಗಾಡಿ ಹರಾಮ್ ಅಂತ ಹೇಳು.
ಗಡಿ ಆರಾಮಿ.
ಹಂಗಂದ್ರೆ
ಕ್ಯಾ ಕ್ಯಾ
ಅನ್ಗ್ರೇಟ್ಫುಲ್, ಬೇಮಾನ್, ಅನ್ಗ್ರೇಟ್ಫುಲ್, ಬೇಮಾನ್,
ಅಲ್ಲ, ನೀವು ಕೇಳಿಸ್ಕೊಳ್ಳಿ.
मेहमान क्या बोलो
ಅನ್ಗ್ರೇಟ್ಫುಲ್,
ಏ ಬರಲಿ,
ಹಾಂ
ಅನ್ಗ್ರೇಟ್ಫುಲ್.
ನನ್ನ ಮಗಳು ಗಾಡಿ ಇಟ್ಟಿದ್ದಾಳೆ,
क्या जी
ಹಾಂ
ಇವಳು ಡಿಸ್ಕೋ ಶಾಂತಿ ಇಟ್ಟಿದ್ದಾಳೆ. ಹೆಂಗಿಟ್ಟಿದ್ದಾಳೆ ಗೊತ್ತಾ?
ಇವಾಗ ಏನ್ ಗೊತ್ತಾ, ನಮ್ಮ ಪಪ್ಪು
ಓಕೆ ಶೀಲಾ,
बोलो.
ಬೆಳಗ್ಗೆ ಹೊತ್ತು
ಶೀಲಾ,
ಹಾಂ
ಶೀಲು ಮ್ಯಾಮ್ ಜೊತೆಲಿ ಶೀಲು ಮ್ಯಾಮ್ ಕಾರಲ್ಲಿ ಬರ್ತಾರೆ.
ಹಾಂ
ಏನೋ ಪಾಪ ಈ ಅಮ್ಮಂಗ್ ಬೋರ್ ಆಗತ್ತಲ್ಲ ಅಂತ ನಮ್ಮ ಪಪ್ಪು ಬರ್ತಾರೆ.
ಒಂದ್ ದಾರಿಯಿಂದ ಒಂದು
ಅದು ಹಾಫ್ ವೇ ಇಂದ, not even ಫುಲ್ ವೇ ಆಯ್ತಾ.
ಶೀಲಾ, ಇಲ್ಲ ಇವರು
ಹಾಂ.
ಅದು ಅವ್ರ ಕಾರ್ ಹೆಂಗ್, ಅಮ್ಮ ಒಂದೇ ನಿಮಿಷ, ಅದು ಅವ್ರ ಕಾರ್ ಹೆಂಗ್ ಓಡಿಸ್ತಾರೆ ಅಂತಂದ್ರೆ ಆ ಕಾರ್ ಇರೋದು
ಓ
ಬನ್ನಿ ಕೂತ್ಕೊಳ್ಳಿ.
ಇಷ್ಟು.
ತಡಿಯೋ,
ಇಲ್ಲಿ ಬನ್ನಿ
ಬನ್ನಿ.
ಕ್ಯಾಪಾಕೋಟಿ ಹೀರೋಯಿನ್.
ಏ ಬನ್ನಿ ಮೇಡಮ್,
ಬನ್ನಿ.
ಚೆನ್ನಾಗಿ ಕಾಣಿಸ್ತೀರ, ಕೂತ್ಕೊಳ್ಳಿ. ಆಯ್ತು.
ಸರಿನಾ? ಇವ್ರ ಕಾರ್ ಇರೋದು ಇಷ್ಟು ವಸಂತು, ಮ್ಯಾಮ್ ಇರೋದು ಇಷ್ಟು, ಸರಿನಾ?
ನಾನು ಇಷ್ಟೇ ಕೂತಿರೋದು.
ಇವಾಗ ನಾವು ಕಾರಲ್ಲಿ ಹೋಗಿದ ತಕ್ಷಣ ಹೆಂಗ್ ಕೂತ್ಕೋತೀವಿ? ಇವಾಗ ಕಾರ್ ಇದು, for example, this is the car.
ಇಲ್ಲಿ ಇಲ್ಲಿ ಕೇಳ್ಬಿಡು.
Yeah, this is the car and this will be the steering ಅಲ್ವಾ? ಹೋಗಿದ ತಕ್ಷಣ ಡೋರ್ ಓಪನ್ ಮಾಡ್ಕೊಂಡು ಹಿಂಗೆ ಕೂತ್ಕೋತೀವಿ. Will adjust the seat, will start. ಇಷ್ಟು ಪ್ರಾಸೆಸ್ ಅಲ್ವಾ?
ತೋರಿಸ್ಬೇಡಪ್ಪ ನನ್ನ.
ಶೀಲಾ ಮ್ಯಾಮ್ ಹಂಗಲ್ಲ ನೋಡು, ಕಾರ್ ಡೋರ್ ತೆಗೆದ್ರು ಹಿಂಗೆ ಕುತ್ಕೊಳ್ಳೋದು, ಹಿಂಗೆ ಹಿಂಗೆ ಕುತ್ಕೊಳ್ಳೋದು, ಸ್ಟೇರಿಂಗ್ ಹಿಂಗೆ ಇಟ್ಕೊಂಡು.
ಹಿಂಗೆ ಕೂತಿರ್ತಾರೆ.
ಅಯ್ಯೋ
ಶೀಲಾ,
ಆಮೇಲೆ ಗೇರ್ ಹಾಕ್ಬೇಕು ಹೊಸತಿಲ್ಲ. ಗೇರ್ ಹೆಂಗ್ ಹಾಕ್ತಾರೆ ಗೊತ್ತಾ?
ಶೀಲಾ, ಹಾಂ, ಹಾಕಿ ಹಾಕಿ ಕೇಳ.
ಗೇರ್ ಹೆಂಗ್ ಹಾಕ್ತಾರೆ ಗೊತ್ತಾ? ಇಲ್ಲಿ ಖಾಲಿ ತಿಪ್ಪಪ್ಪ ಒಂಚೂರು ಹಿಂಗ್ ಓಡಿಸ್ತಾರೆ.
ಅಯ್ಯೋ
ಫಸ್ಟ್ ಆಫ್ ಆಲ್ ಹಿಂಗ್ ಮಲ್ಕೊಂಬಿಟ್ಟಿರ್ತಾರೆ ಹಾಗೆ.
ಅಯ್ಯೋ,
ಏನ್ ತರಾನೇ ಇರಲ್ವ ಅದು?
ಶೀಲಾ,
ಅದು ಗುಡು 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 ಅಂತ ಅಳ್ಳಾಡ್ತಿರ್ತಿಲ್ಲಿ, ಹಿಂಗ್ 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 ಹಾಕ್ಬಿಡೋದು, ಆಯ್ತಾ?
ಯಾ, ಇವರು
ಅದಾದ್ಮೇಲೆ ಇದು ಇನ್ನೊಂದು ವೆಹಿಕಲ್ ಅಂತ ತಿಳ್ಕೊ.
ಇನ್ನೂ ಇದೆ.
ಇಲ್ಲೊಂದು ವೆಹಿಕಲ್ ಇದೆ, ಇಲ್ಲೊಂದು. ನಾವೇನ್ ಮಾಡ್ತೀವಿ, ಇಲ್ಲಿದೆ ಅಂದಾಗ ಒಂದಷ್ಟು ಮೀಟರ್ಸ್ ನಾವೇ ಬ್ರೇಕೋ ಸ್ಲೋನೋ ಅಂತೀವಿ. ಇವ್ರು ಹಿಂಗಲ್ಲ, ಇಲ್ಲ ಒಂದು ಇವ್ರು ಗುದ್ದು ಬಿಡ್ಬೇಕು, ಇಲ್ಲ ಅವ್ರು ಗುದ್ದಿಸ್ಕೊಂಡ್ಬಿಡ್ಬೇಕು, ಹಂಗೆ ಇಲ್ಲಿ ಜುಯ್ ಅಂತ ಹೋಗ್ಬಿಡೋದು.
ಇಲ್ಲ, ಅವ್ರು ಆ ಥರ ಹೋಗ್ತಾರೆ.
ಆಮೇಲೆ ಹಾ ಹಾ
ಆಮೇಲೆ ಅದೇನೋ ಬೈತಾಳವಳ, ಏನೋ ಬೈತಾಳ.
ಶೀಲಾ, ಶೀಲಾ, ನೀವು ಇನ್ನೊಂದಿದೆಯಾ ಹೇಳು.
ಇದು ಮ್ಯಾಮ್ ಇನ್ನೂ ಒಂದಿದೆ. ಅದೆಲ್ಲ ಆದ್ಮೇಲೆ ಈ ಇದ್ರಲ್ಲಿ ನಮ್ಮ ಪಪ್ಪು ಏನೋ ಹೋಗ್ಲಿ ಅಂತ ಅಂದ್ಬಿಟ್ಟು ಇವ್ರ ಜೊತೆ ಬರ್ತಾರೆ, ಆಯ್ತಾ?
ಮರ್ಕೊಬಿಡ್ತಾರೆ ನಮ್ಮ. ಈ ವಸಂತನ್ ಕೇಳು ತೋರಿಸ್ಬೇಕು.
ಬೆಳಗ್ಗೆ ಹೊತ್ತು ನಮ್ಮ ಪಪ್ಪು ಕಾಫಿ ಕುಡಿಯಕ್ ಬಿಡಲ್ಲ, ಒಳ್ಳೆ ಹೋಟ್ಲಲ್ಲಿ ತಿಂಡಿ ತಿನ್ನೋಕೆ ಹಣ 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 ಕೈ ಮುಗಿದಣ ಅಂತ ಏನ್ ಗೇರಿಂಗ್ ಹಿಂಗ್ ಹಾಕೊಂಡು ಹಾಕೊಂಡು ಬರ್ತಾ ಇರ್ತಾರೆ.
ಕಾಫಿ ಕುಡಿಯೋಕ್ಕೂ ಬಿಡಲ್ಲ ಗೊತ್ತಾ?
ಗಂಡ ಮಕ್ಕಳೇ ಇದ್ದಾರೆ ಅವ್ರಿಗೆ ಮನೇಲಿ, ಅತ್ತೆ ಸೊಸೆ ಬೇರೆ.
ಅದಾದ್ಮೇಲೆ ಈವ್ನಿಂಗ್ ಹೋಗ್ಬೇಕಾದ್ರೆ ಇವಾಗ ನಮ್ಮ ಪಪ್ಪುಗೆ ಮಗಳಿದ್ದಾರೆ. ಮಗಳ ಹತ್ರ ಹೊಸ ಕಾರ್ ಇದೆ. ಮಗಳು ಎಷ್ಟು ಚೆನ್ನಾಗಿ ಡ್ರೈವಿಂಗ್ ಮಾಡ್ತಾರೆ. ಏನ್ ಪಪ್ಪು?
ಸೂಪರ್ ಅಮ್ಮ.
ಶೀಲಾ, ಇವ್ರು ಬರ್ದೇ ಇರೋ ದಿನ ಒಂದ್ ವೇಳೆ ಅಕಸ್ಮಾತ್ ಇವ್ರು ಇರಲ್ಲ, ನೀವಿಬ್ಬರೇ ಇರ್ತೀರಲ್ಲ, ಆವಾಗ ಅವ್ರ ಮುಖ ನೋಡ್ಕೊಂಡು ನೀವು ಹೋಗಿ ಕರ್ಕೊಂಡೇ ಹೋಗ್ಬೇಡಿ ಜೊತೆಲಿ.
ಅಂತ ಟೈಮ್ ಬಂತು ಅಂದ್ರೆ ನನಗೆ ಶೂಟಿಂಗ್ ಇಲ್ಲ ಅಂದ್ರೂ ನಾನು ಡ್ರಾಪ್ ಮಾಡೋಕ್ಕೋಸ್ಕರನಾದ್ರೂ ನಾನು ಬರ್ತೀನಿ, ಪರವಾಗಿಲ್ಲ, ನಾನು ಡ್ರೈವರ್ ಕಳಿಸ್ತೀನಿ.
ನೀವು ಹೈದರಾಬಾದಲ್ಲೆಲ್ಲೋ ಶೂಟಿಂಗಲ್ಲಿ ಇರ್ತೀರ. ಹೊಸ ಡ್ರೈವರ್ ಮಾತಾಡೋದು ನೋಡು, ನನ್ನ ಹತ್ರ 30.
ಎಲ್ಲ ಮಾಡ್ಬಿಟ್ಟು ನೋಡು ನಾನು ಎಷ್ಟು ಚೆನ್ನಾಗಿದ್ದೀನಿ ಅಂತ ತೋರಿಸ್ಬಿಟ್ಟು ಹಾಕ್ಬಿಡು. ಒಂದು ಫೋಟೋ ತಕೊಂಡ್ಬಿಡು ಮೂರು ಜನದ್ದು, ತ್ರಿಮೂರ್ತಿಗಳು, ನಮ್ಮ
ಹಿಂಗೆ
ಏ, ಹಂಗಲ್ಲ, ಅದು ಆವತ್ತಿನ ದಿನ ಅಂತ ಬಣ್ಣ.
ತ್ರಿಮೂರ್ತಿಗಳು.
ಇಲ್ಲ, ನಾವು ಹೋಗಿ ತೋರಿಸಿದ್ನಲ್ಲ. ಅಯ್ಯೋ ವಸಂತ.
ಏನು?